Hi friends, welcome to P B Boutiques. ನಾವಿವತ್ತು ಕಾರ್ನರ್ಸಲ್ಲಿ ಅಥವಾ ಎಡ್ಜಸ್ಸಲ್ಲಿ ನಾವು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ. ಫಸ್ಟು ನಾನು ಸ್ಕ್ವೇರ್ ಶೇಪ್ ತೊಗೊಂಡಿದ್ದೀನಿ. ಫಸ್ಟು ಸ್ಟಾರ್ಟಿಂಗು ಸ್ಟಿಚ್ ಮಾಡಬೇಕು, ಚೈನ್ ಸ್ಟಿಚ್ ತೊಗೋಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಚೈನ್ ಸ್ಟಿಚ್ನ ನಾವು ಹಾಕ್ಕೊಂಡು ಹೋಗ್ಬೇಕು. ಫ್ರೆಂಡ್ಸ್, ನಿಮಗೇನಾದರೂ ನಾನು ಮಾಡ್ತಿರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಇವಾಗ ಕಾರ್ನರಿಗೆ ಸ್ಟ್ರೈಟಾಗಿ ಒಂದು ಸ್ಟಿಚ್ ತೊಗೊಳ್ತಾ ಇದ್ದೀನಿ, ಚೈನ್ ತೊಗೊತಿದ್ದೀನಿ. ಮತ್ತು ನಾವು ಎಲ್ಲಿ ಸ್ಟಿಚ್ ಮಾಡಬೇಕು ಅಲ್ಲಿ ಮಾಡಬಾರ್ದು, ಅದರ ಆಪೋಸಿಟ್ ಸೈಡಲ್ಲಿ ಒಂದು ಲಾಕ್ ಸ್ಟಿಚ್ ಮಾಡ್ಕೊಬೇಕು. ಮತ್ತು ನಾವು ಎಲ್ಲಿ ಸ್ಟಿಚ್ ಮಾಡಬೇಕು ಆ ಲೈನ್ ಮೇಲೆ ಕರೆಕ್ಟಾಗಿ ಮಾಡ್ಕೊಬೇಕು. ಯಾಕಂದರೆ ನಾವು ಕಾರ್ನರ್ಸಲ್ಲಿ ಸ್ಟ್ರೈಟಾಗಿ ಕಂಟಿನ್ಯೂ ಮಾಡೋದ್ರಿಂದ ಅದು ಕರ್ವಾಗಿ ಬರೋ ಥರ ಚಾನ್ಸಸ್ ಇರುತ್ತೆ. ಆವಾಗ ಕರೆಕ್ಟಾಗಿ ನಮಗೆ ಆ ಒಂದು ಎಡ್ಜಸ್ ಕರೆಕ್ಟಾಗಿ ಶೇಪ್ ಸಿಗೋಲ್ಲ. ಫ್ರೆಂಡ್ಸ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಕಾರ್ನರಿಗೆ ಬಂದಾಗ ನಾನು ಯಾವ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ಅಂತ ನೋಡಿದ್ರೆ ನಿಮಗೇ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ರೈಟ್ ಸೈಡಲ್ಲಿ ನಾನು ಆ ಒಂದು ಸ್ಕ್ವೇರ್ ಕಂಟಿನ್ಯೂ ಆಗುತ್ತೆ, ಬಟ್ ಅದು ನಾವು ರೈಟ್ ಸೈಡಲ್ಲಿ ತೊಗೋಬಾರ್ದು. ಅದರ ಆಪೋಸಿಟ್ ಸೈಡಲ್ಲಿ ಒಂದು ಚೈನ್ ತೊಗೊಂಡು, ಅಂದರೆ ಲಾಕ್ ಸ್ಟಿಚ್ ಮಾಡ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡಬೇಕು. ಫ್ರೆಂಡ್ಸ್, ಕಾಣಿಸ್ತಿದೆ ಅಲ್ಲ? ಫ್ರೆಂಡ್ಸ್, ಅದೇ ಥರ ನಾವು ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಆ ಒಂದು ಎಡ್ಜಸ್ ಪರ್ಫೆಕ್ಟಾಗಿ ಬರುತ್ತೆ.
ಫ್ರೆಂಡ್ಸ್, ಗೊತ್ತಾಗ್ತಿದೆ ಅಲ್ಲ? ಫ್ರೆಂಡ್ಸ್, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನಮಗೇನೆ ಒಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಮಾಡೋದು ಅಂತ. ಲಾಸ್ಟಿಗೆ ಒಂದು ಎಂಡ್ not ಹಾಕ್ಕೊಂಡ್ರೆ ಕಂಪ್ಲೀಟ್ ಆಗುತ್ತೆ. ಫ್ರೆಂಡ್ಸ್, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಮ್ಮಲ್ಲಿ ಕಸ್ಟಮೈಸ್ಡ್ ಡಿಸೈನ್ಸ್ ಕೂಡ ಅವೈಲಬಲ್ ಇರುತ್ತೆ ಬ್ಲೌಸ್ಗೆ. ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಜಾಸ್ತಿ ಸಬ್ಸ್ಕ್ರೈಬ್ ಮತ್ತು ಲೈಕ್ ನೋಡಿದಷ್ಟು ನಾವು ಇನ್ನೂ ಎಂಕರೇಜ್ ಆಗುತ್ತೆ ನಮಗೆ, ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಬೇಕು ಅಂತ. ಫ್ರೆಂಡ್ಸ್ ನೋಡಿ, ನಾನಿವಾಗ ತಿಲಕ ಶೇಪಲ್ಲಿ ನಾನು ಈ ಒಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲಿ ಎಡ್ಜಸ್ಸಲ್ಲಿ ತೊಗೊಳ್ಬಾರ್ದು, ಯಾಕಂದರೆ ನಾವಿಲ್ಲಿ ಎಡ್ಜಸ್ ಬಿಟ್ಟು ಬೇರೆ ಸೈಡಿಂದ ನಾವು ಆ ಒಂದು ಚೈನ್ ತಗೊಳ್ಳೋದ್ರಿಂದ ಆ ಒಂದು ಎಡ್ಜಸ್ಸಲ್ಲಿ ಬಂದಾಗ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಕಾರ್ನರಲ್ಲಿ ಒಂದು ಮೇಲ್ಗಡೆ ಲಾಕ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಲಾಕ್ ಸ್ಟಿಚ್ ಮಾಡಿಕೊಂಡೆ. ಲಾಕ್ ಸ್ಟಿಚ್ ಮಾಡಿ ಮತ್ತೆ ನಾವು ಇವಾಗ ತಿಲಕ ಅದು ಎಲ್ಲಿ ಕಂಟಿನ್ಯೂ ಆಗ್ತಾಯಿದೆ ಆ ಒಂದು ಡಿಸೈನು, ಅಲ್ಲಿಂದ ಮತ್ತೆ ಚೈನ್ ತೊಗೊಬೇಕು.
ಫ್ರೆಂಡ್ಸ್, ಗೊತ್ತಾಯಿತು ಅಲ್ವಾ ನಿಮಗೆ ಯಾವ ರೀತಿ ಒಂದು ಕಾರ್ನರ್ಸಲ್ಲಿ ಸ್ಟಿಚ್ ಮಾಡೋದು ಅಂತ. ಫ್ರೆಂಡ್ಸ್, ಇವಾಗ ನಾವು ಮತ್ತೆ ಸ್ಟಾರ್ಟ್ ಎಲ್ಲಿ ಮಾಡಿದ್ವಿ ಅಲ್ಲಿಗೆ ಬಂದು ಸ್ಟಾಪ್ ಮಾಡ್ತಿದ್ದೀವಿ. ಅಲ್ಲಿ ನಾವು ಒಂದು ಎಂಡ್ not ಹಾಕ್ಕೊಂಡ್ರೆ ಈ ಒಂದು ಡಿಸೈನ್ ಕಂಪ್ಲೀಟ್ ಆಗುತ್ತೆ. Thanks for watching this video friends.